Davanagere ಜಿಲ್ಲೆಯ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ವಶದಲ್ಲಿದ್ದ ಆರೋಪಿಯೊಬ್ಬ ಸಾವಿಗೀಡಾಗಿದ್ದು, ಇದರಿಂದ ಆಕ್ರೋಶಗೊಂಡ ಮೃತ ಆರೋಪಿಯ ಸಂಬಂಧಿಕರು ಠಾಣೆ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ. ಈ ಘಟನೆಯಲ್ಲಿ 11 ಮಂದಿ ಪೊಲೀಸರು ಗಾಯಗೊಂಡು ಕೆಲವು ವಾಹನಗಳು ಜಖಂಗೊಂಡಿರುವುದಾಗಿ ವರದಿಯಾಗಿದೆ.
ಇಲ್ಲ ಸರ್, ಇದು ಹೊರಕಾರಣ ಏನು ನಮಗೆ ಕಂಡು ಬಂದಿಲ್ಲ. ಒಬ್ಬರ ಮೇಲೆ ನಾವು ಹೇಳೋಕ್ಕಾಗಲ್ಲ. ಅದು ಡಿಪಾರ್ಟ್ಮೆಂಟ್ ಅಂದಮೇಲೆ ಅವರು ಒಳ್ಳೆ ಜನನೇ. ಈಗ ಈ ಸುಮ್ಮನೆ ನೋಡಲೇಬೇಕು ಕಾಣಲ್ಲ ಅಂದು ನಾವು ಸುಮ್ಮನೆ ನಿಷ್ಠ ಹಿಡಿಸ್ಬಿಟ್ರೆ ಅವ್ರಿಗೆ ಪಾಪ ಕಟ್ಕೊಂಡು ಈ ಪಾಪ ಬೇರೆ ಆ ಪಾಪ ಬೇರೆ ಕಟ್ಕೊಂಡು
ಮತ್ತೆ ಅವ್ನಿಗೆ ಗೊತ್ತಿಲ್ಲ, ನಿಮ್ಗೆ ಸ್ಟೇಷನ್ಗೆ ಹೆಂಗೆ ಕಾಲ್ ಹೊಡೆದ್ರಿ?
ಸ್ಟೇಷನ್ಗೆ ಬೇರೆ ಮಾಡ್ತೀವಿ ನಾವು. ನಮ್ಮ ನೋವಿನಾಗ ನಾವೇ ಇದ್ದೀವಿ. ನಮಗೆ ನೀವು ಕೇಳಿದ್ರು ಆ ಉತ್ತರ ಕಲ್ಲು ಹೊಡಿದ್ರು ಅಂತ ಹೇಳಿ ಸಾವು ಇಟ್ಕೊಂಡು ಮಗನಿಗೆ ಕಳ್ಕೊಂಡು ಕಲ್ಲು ಹೊಡೆ ಹೋಗ್ತಾರೆ ಯಾರಾದ್ರೆ ನಿಮ್ಮ ಸಮಾಜ ಆ ಥರ ಮಾಡ್ತೀರಿ ಸರ್ ನೀವು ಮಾಡ್ತೀರಾ?
ಎಲ್ಲ ಆಗಿದೆ.
ಓಸಿ ಬರ್ತಿದ್ದಿಲ್ಲ ಅವನು. ಯಾರೋ ಹೇಳಿದ ಮಾತಿದು, ಅದು ಓಸಿ ಪಾಸ್ ಏನಲ್ಲ. ಅವನು ಡಿಸೈನ್ ಕೆಲಸ ಮಾಡೋನು ನನ್ನ ಮಗ. 2000 ರೂಪಾಯಿ ದುಡ್ಕೊಂಡು ಬರ್ತಿದ್ದ, 10 ಜನಕ್ಕೆ ನಮಗೆ ಸಾಕ್ತಿದ್ದ. ಈ ನಿಷ್ಠದ ಮಾತು ಆಗಲಿಲ್ಲ ಸುಳ್ಳು ಮಕ್ಕಳು ಹೇಳಿದ ಸರ್.
ಹಿಂದೆ ಎಲ್ಲ ಕಂಪ್ಲೇಂಟ್ ಇದ್ದು ಅಂತ ಒಂದು ನಾಲ್ಕೈದು.
ಇಲ್ಲ ಇಲ್ಲ, ಯಾವ ಕಂಪ್ಲೇಂಟು ಇಲ್ಲ ಸರ್. ಈ ಸುಳ್ಳು ಮಾತು ಸರ್, ನಮ್ಗೆ ಗೊತ್ತಿಲ್ಲ. ತಂದೆ ಅಲ್ಲ ಸರ್, ನಾನೇ ಒಂದೇ ಮನೆಯಾಗ ಬೆಳೆಯೋದು, ಒಂದೇ ಮನೆಯಾಗ ಊಟ ಮಾಡಿ, ಒಂದೇ ಮನೆಯಾಗ ಇಟ್ಕೊಂಡು ಕಳ್ಸಿ.
FIR ಆಗ್ಲಂಗೆ ಕರ್ಕೊಂಡು ಹೋಗಿದ್ದಾರೆ ನಿಮ್ಮ ಮಗನ್ನ ಅಂತ.
ಕರ್ಕೊಂಡು ಹೋಗಿ ಜಗ್ಗಿಗೆ ಲೋ BP ಆಗಿತ್ತಲ್ಲ, ಸಡನ್ಲಿ 10 ನಿಮಿಷದಲ್ಲಿ ಪ್ರಾಣ ಬಿಟ್ಬಿಟ್ಟಿದ್ದಾರೆ. ಆ ಪ್ರಾಣ ಬಿಟ್ಟಿದ್ಮೇಲೆ ಬಾಡಿ ಹಾಸ್ಪಿಟಲಾಗಿದ್ದಿತ್ತಲ್ಲ, ಅವಾಗ ನಾವು ನೋಡಿದ್ದು ಹೋಗಿ ಅಷ್ಟೇ. ಅಷ್ಟು ಗೊತ್ತಿಲ್ಲ ಮತ್ತೇನು.
ನೀವು ದೂರು ಕೊಟ್ಟಿರಲ್ಲ, ಏನಂತ ಕೊಟ್ಟಿರ?
ಇದಕ್ಕೆ ಪರಿಹಾರ ಕೊಡಿ ಸರ್ ಅಂತ ಹೇಳಿ ಕೊಟ್ಟಿದ್ವಿ.
ಆ ಪ್ರಕರಣದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಅವರ ತಂದೆ ಅವರ ಹೇಳಿಕೆ ಮತ್ತು ಬೇರೆಯವರು ಹೇಳೋದು ನೋಡಿದರೆ ಅವ್ರಿಗೇನು ಆರೋಗ್ಯದ ಸ್ವಲ್ಪ ಸಮಸ್ಯೆ ಇತ್ತು ಅಂತ ಹೇಳ್ತಾರೆ. ಅದು ಏನೇ ಇರಲಿ, ಆದರೆ ನಾನು ಹೇಳೋದು ಏನಂತ ಹೇಳಿದರೆ, ಯಾವಾಗಲೂ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಡೆತ್ ಆದರೆ ಇಮಿಡಿಯೇಟಾಗಿ ಕಾನೂನು ಕ್ರಮ ತಗೊಳ್ಬೇಕು, ಸ್ವಲ್ಪ ಸೀರಿಯಸ್ ಆಗಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ. ಈಗ ಅಲ್ಲಿ ಪೋಸ್ಟ್ ಮಾರ್ಟಮ್ ಕೂಡ ಮಾಡಿದ್ದಾರೆ, ಮತ್ತು ಮ್ಯಾಜಿಸ್ಟ್ರೇಟು ಇದ್ದಾರೆ. ಏನು ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಆದರೆ ನಾನು ಹೇಳೋದು, ಎಲ್ಲ ಯುವಕರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದು, ಯಾವಾಗಲೂ ಕಾನೂನನ್ನು ಕೈ ತಗೊಳಕ್ಕೆ ಹೋಗಬೇಡಿ. ಪೊಲೀಸ್ ಸ್ಟೇಷನ್ಗೆ ನುಗ್ಗೋದು, ಕಲ್ಲು ಹೊಡೆಯೋದು, ಅಲ್ಲಿ ವಸ್ತುಗಳನ್ನು ಡ್ಯಾಮೇಜ್ ಮಾಡೋದು, ಈ ಥರದ ಪ್ರಕರಣಗಳನ್ನು ಯಾವಾಗಲೂ ಮಾಡೋಕ್ಕೆ ಹೋಗ್ಬೇಡ್ರಿ. ಕಾನೂನು ಕೈಗೆ ತಗೊಂಡ್ರೆ ನಾಳೆ ಇಡೀ ಕುಟುಂಬಕ್ಕೆ ತೊಂದರೆ ಆಗ್ತದೆ. ಇದರಿಂದ ಅನ್ಯಾಯ ಆಗುತ್ತೆ ಹೊರತು ನ್ಯಾಯ ಕೊಡಿಸುವಲ್ಲಿ ನಿಮಗೇನು ಪಾತ್ರ ಆಗೋದಿಲ್ಲ.
ಪೊಲೀಸ್ನವರು ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರ್ಸಕ್ಕೆ ಹೋಗಿದ್ದಾರೆ. ಹಂಗಿದ್ದಾಗ ಇದನ್ನು ಪರಾಮರ್ಶೆ ನೋಡಬೇಕು, ಆಗಬಾರ್ದು. ಚನ್ನಗಿರಿಯಲ್ಲಿ ಯಾವತ್ತೂ ಅಂಥವಲ್ಲ ಇಂಥ ಘಟನೆ ಆಗಿರಲಿಲ್ಲ, ಇಂಥವಾಗಲೂಬಾರದು. ಸಮಾಜದಲ್ಲಿ ಒಂದು ಸಾಮರಸ್ಯ ಇರಬೇಕು, ಎಲ್ಲರೂ ಇಲ್ಲಿ ಒಟ್ಟಾಗಿ ಬದುಕಬೇಕಲ್ಲ. ಆ ಕಾರಣದಿಂದ ಈ ಥರ ಮೊನ್ನೆ ಏನು ನಿನ್ನೆ ಏನು ನಡೆದತ್ತಲ್ಲ ಸ್ಟೇಷನ್ ಹತ್ರ, ಅದು ಆಗಬಾರ್ದು.
ಯಾರೂ ಮಾಡಬಾರ್ದು ಅದನ್ನು.
Davanagere ಜಿಲ್ಲೆಯ ಚನ್ನಗಿರಿ ಪಟ್ಟಣದ ಟಿಪ್ಪು ನಗರ ನಿವಾಸಿಯಾಗಿದ್ದ ಆದಿಲ್ ಎಂಬ ಯುವಕ ಮಟ್ಕಾ ಆಡಿಸುತ್ತಿದ್ದ ಹಿನ್ನೆಲೆ ಪೊಲೀಸರು ವಶಕ್ಕೆ ಪಡೆದು ಸಂಜೆ ಠಾಣೆಗೆ ಕರೆತಂದಿದ್ದರು. ಆದರೆ ಬಿಪಿ ಲೋ ಆಗಿ ಬಿದ್ದ ಆರೋಪಿ ಆದಿಲ್ ಠಾಣೆಯಲ್ಲೇ ಕುಸಿದು ಬಿದ್ದಿದ್ದಾನೆ ಎಂದು ಹೇಳಲಾಗಿದೆ. ಕೂಡಲೇ ಪೊಲೀಸರು ಆರೋಪಿಯನ್ನ ಆಸ್ಪತ್ರೆಗೆ ದಾಖಲಿಸಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಆರೋಪಿ ಸಾವನ್ನಪ್ಪಿದ್ದಾನೆ ಎನ್ನಲಾಗಿದೆ. ಇದೇ ವೇಳೆ ಠಾಣೆಯ ಮುಂದೆ ಜಮಾಯಿಸಿದ ಆರೋಪಿಯ ಸಂಬಂಧಿಕರು ಇದು ಲಾಕ್ ಆಫ್ ಡೆತ್ ಪ್ರಕರಣ, ಆದಿಲ್ ಸಾವಿಗೆ ಪೊಲೀಸರೇ ಕಾರಣ ಎಂದು ಆರೋಪಿಸಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ ಎನ್ನಲಾಗಿದೆ.
ಈಗ ಪೋಸ್ಟ್ ಮಾರ್ಟಮ್ ಆದಮೇಲೆ ಯಾವ ಉದ್ದೇಶದಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗ್ತದೆ. ಗೊತ್ತಾದ ನಂತರ ನಿಮ್ಗೆ ತದನಂತರ ನಾನು ತಿಳಿಸ್ತೇನೆ. ಲೋ BP ಅಂತೀಯಾರೆ, ಜನಗಳು ಲಾಕಪ್ ಡೆತ್ ಹೊಡೆದಿದ್ದಾರೆ ಅಂತಾರೆ. ಅದು ನೋಡೋಣ, ಇದು ಪೊಲೀಸರು ಇದು ಏನೇ ಇದು ಬಂದಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲೆ ಗೊತ್ತಾಗ್ತದೆ. ಗೊತ್ತಾದ್ಮೇಲೆ ನಿಮಗೆ ಮಾತಾಡ್ತೀನಿ. ಈಗ ಮಾಹಿತಿ ಬಂದಿರೋ ಪ್ರಕಾರ ಮಟ್ಕ ಅನ್ನೋದು ನನಗೆ ಒಂದು ವರ್ಷಕ್ಕೆ ಇದೇ ಮೊದಲನೇ ಬಾರಿ ಕೇಳಿರೋದು. ನಮ್ಮಲ್ಲಿ ಯಾವುದು ಮಟ್ಕ ಯಾವುದು ನಡೀತಾ ಇಲ್ಲ, ಮೊದಲನೇ ಬಾರಿ ಕೇಳಿದ್ದೀನಿ. ನೋಡ್ತೀನಿ ಅದೇನಂತೇಳಿ ವಿಷಯ ತಿಳ್ಕೊಳಲ್ಲ, ನನಗೆ ಮಾಹಿತಿ ಇರಲಿಲ್ಲ. ಈಗ ನಿನ್ನೆ ಮಟ್ಕ ಆರೋಪಿ ಅಂತ ಹೇಳ್ತಾ ಇದ್ದಾರೆ, ಅದೇನಿದೆ ಕೂಲಂಕಷವಾಗಿ ನೋಡೋಣ ಏನಾಗಿದೆ. ಮಟ್ಕ ಇಸ್ಪೀಟಿಗೆ ನಮ್ಮ ಸರ್ಕಾರದಲ್ಲಿ ಅವಕಾಶ ಇಲ್ಲ. ಆ ಥರದ್ದು ಯಾವ್ದಾದ್ರು ಚಟುವಟಿಕೆ ನಡೀತಿದ್ರೆ ಅದಕ್ಕೆ ಸೂಕ್ತವಾದ ಕಾನೂನು ಕ್ರಮ ತಂದು ಬಂದ್ ಮಾಡ್ತೀವಿ.
ನಿನ್ನೆ ಪೊಲೀಸ್ ಮೇಲೆ ಹಲ್ಲೆ ಮಾಡ್ಯಾರ, ಸ್ಟೇಷನ್ಗೆ ಇದು ಮಾಡಿದ್ರು.
ಆರೋಪಿಗಳನ್ನ ಕರ್ಕೊಂಬಂದಕ್ಕೆ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ.
ಆರೋಪಿ ಕರ್ಕೊಂಬಂದಿದ್ದಾರೆ ಅಂತ ತೂರಾಟ ಮಾಡಿದ್ರೆ ಅದು ಸಾವಾಗಿದೆ. ಸಾವು ನೋವು ಆದಂಥ ಸಂದರ್ಭದಲ್ಲಿ ಸಹಜ ಪ್ರಕ್ರಿಯೆಗಳು ನಡೀತವೆ, ನಡೆದಿದೆ ಅಷ್ಟೇ, ಅಂಥದ್ದೇನಾಗಿಲ್ಲ.
ಪೊಲೀಸ್ ಮೇಲೆ ಹಲ್ಲೆ ಆಗಿದೆ.
ಪೊಲೀಸರ ಮೇಲೆ ಆಗಿಲ್ಲ, ಸಾಮಾನ್ಯ ಕಲ್ಲು ತೂರಾಟ ಆದಾಗ ಸಂದರ್ಭ ಕೆಲವರಿಗೆ ಏಟು ಬಿದ್ದಿದೆ ಅಂತ ಇನ್ನೂ ಏನಾದ್ರು ಮಾಹಿತಿ ಬಂದಿಲ್ಲ.
ಪ್ರಕರಣ ಸಂಬಂಧ ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಮಾಹಿತಿ ನೀಡಿದ್ದು, ಆದಿಲ್ನನ್ನ ಶುಕ್ರವಾರ ಪೊಲೀಸರು ಠಾಣೆಗೆ ಕರೆತಂದಿದ್ದರು. ಆದರೆ ಬಳಿಕ ಆರೋಪಿ ಠಾಣೆಯಲ್ಲೇ ಕುಸಿದು ಬಿದ್ದಿದ್ದಾರೆ. ಕೂಡಲೇ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ವ್ಯವಸ್ಥೆ ಮಾಡಿದ್ದೇವೆ, ಆದರೆ ಅವರು ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ ಎಂದು ತಿಳಿಸಿದ್ದಾರೆ. ಘಟನೆಯ ಬಳಿಕ ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ಉಂಟಾಗಿತ್ತು. ಘಟನೆಯ ಬಗ್ಗೆ ಆದಿಲ್ ತಂದೆ ಹಾಗೂ ಸ್ಥಳೀಯ ಶಾಸಕರು, ವಕೀಲರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಸೊ ಅವರನ್ನ ನಮ್ಮ ಒಂದು ಪ್ರಕರಣದಲ್ಲಿ ಕರ್ಕೊಂಡು ಬಂದಿರ್ತಾರೆ. ಅದಾದ ನಂತರ ವಿತಿನ್ ಒಂದು 6-7 ಮಿನಿಟ್ಸಲ್ಲಿ ಅವರು ಕೊಲ್ಯಾಪ್ಸ್ ಆಗ್ತಾರೆ, ಕುಸಿದು ಬೀಳ್ತಾರೆ. ಅದಾದಮೇಲೆ ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ನವರು ಅವರನ್ನು ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಅಲ್ಲಿ ಬಂದು ವೈದ್ಯರು ಇಮಿಡಿಯೇಟ್ ಆಗಿ ಎಲ್ಲ ಚೆಕ್ ಮಾಡಿ ಎಲ್ಲ ನೋಡ್ತಾರೆ. ತದನಂತರ ಅವನು ಮೃತಪಟ್ಟಿರುವುದು ತಿಳಿತದೆ. ಇದಾದಮೇಲೆ ಇಮಿಡಿಯೇಟ್ ಆಗಿ ನಮ್ಮವರೆಲ್ಲ ಬಂದು ಅವರು ಆ್ಯಕ್ಷನ್ ಆಗಬೇಕು, ಯಾಕೆ ಈ ಥರ ಆಗಿದೆ ಅಂತ ಎಲ್ಲ ಹೇಳಿ ಕೇಳ್ತಾರೆ. ಈ ಪ್ರಕರಣದಲ್ಲಿ 176(1) ಅಡಿಯಲ್ಲಿ, ಅಂದರೆ CrPC ಅಡಿಯಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಆಗ್ತದೆ. ಮ್ಯಾಜಿಸ್ಟ್ರೇಟ್ ಅವರು ಇದನ್ನು ಇನ್ಕ್ವೆಸ್ಟನ್ನು ಮಾಡ್ತಾರೆ. ತನಿಖೆ ಕೂಡ ನಡೀತದೆ. ಇದಕ್ಕೆ ಟೀಮ್ ಆಫ್ ಡಾಕ್ಟರ್ಸು ಮತ್ತು ಫೋಟೋಗ್ರಫಿ ಎಲ್ಲ ಕೂಡ ಕೂಲಂಕಷವಾಗಿ ಆಗ್ತದೆ. ಈಗಾಗಲೇ ತನಿಖೆಯನ್ನು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಇನ್ನುಳಿದ ಕೇಸ್ಗಳಲ್ಲಿ.
ಬಾಡಿ ಎಲ್ಲ ಎಲ್ಲಿ ಶಿಫ್ಟ್ ಮಾಡಿದ್ರು?
ಈಗ ನಾವು ಬಾಡಿಯನ್ನು Davanagere ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೇವೆ. ಈಗ ಪೋಸ್ಟ್ ಮಾರ್ಟಮ್ ಆದ ನಂತರ ಅವರ ಮೃತರ ಕುಟುಂಬಕ್ಕೆ ಬಾಡಿಯನ್ನು ಕೊಡ್ತೇವೆ.
ಹ್ಞೂ.
ಈಗ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ, ಸದ್ಯಕ್ಕೆ ಶಾಂತ ರೀತಿಯಲ್ಲಿ ಇದೆ, ಶಾಂತ ಪರಿಸ್ಥಿತಿ ಇದೆ.
ಹಾಂ.
ಸೊ ಎಲ್ಲ ರೀತಿಯಾದಂತಹ ಪೊಲೀಸ್ ಬಂದೋಬಸ್ತು ಕೂಡ ಮುಂದುವರೆದಿದೆ.
ಹಾಂ. ಈ 144 ಅಂಥವೆಲ್ಲ ಏನು ಹಾಕಿಲ್ಲ?
ಆ ಥರದ್ದೇನೂ ಇಲ್ಲ. ಈಗ ಪರಿಸ್ಥಿತಿ ಶಾಂತ ಇರೋದ್ರಿಂದ ನಮ್ಮ ಪೊಲೀಸರು ರೌಂಡ್ಸಲ್ಲಿದ್ದಾರೆ ಮತ್ತು ಎಲ್ಲ ರೀತಿಯಾದಂತಹ ಸ್ಟ್ಯಾಟಿಕ್ ಫೋರ್ಸಸ್ಸು ಮತ್ತು ಸೂಕ್ತವಾದ ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿದ್ದೇವೆ.